ಆದಂತಹ ಒಂದು ದಾಟಿಯಲ್ಲಿ ಹೇಳಿದ್ರಿ. ಅದಕ್ಕೆ ಈಗ ಒಂದು ಸಂಕ್ಷಿಪ್ತ ವರದಿಯನ್ನ ನಾವು ರೆಡಿ ಮಾಡಿಕೊಂಡಿದ್ದೇವೆ. ಯಾಕಪ್ಪ ಅಂದ್ರೆ ಲಿಖಿತವಾಗಿ ಇತ್ತಪ್ಪ ಅಂದ್ರೆ ಒಂದು ದಾಖಲೆ ಇತ್ತು ಅಂದ್ರೆ ನಾವು ಏನ್ ಕೆಲಸ ಮಾಡಿದ್ದೇವೆ ಅಂತ ನಿಮಗೆ ಗೊತ್ತಾಗಬೇಕಲ್ವಾ? ಅದಕ್ಕಾಗಿ ಒಂದು ಸಂಕ್ಷಿಪ್ತ ವರದಿಯನ್ನ ನಾನು ಒಂದು 10 ನಿಮಿಷದಲ್ಲಿ ವರದಿಯನ್ನ ನಾವು ಓದ್ತೀನಿ. ತಾವೆಲ್ಲರೂ ಸ್ವಲ್ಪ ಶಾಂತ ರೀತಿಯಿಂದ ಇದು ತಿಳ್ಕೊಂಡು ತಮಗಿಲ್ಲದೆ ಇದರಲ್ಲಿ ಏನಾದರೂ ಮತ್ತೆ ಕೇಳುವಂತ ಪ್ರಶ್ನೆ ಇದ್ದರೆ ಸರ್ ಹೇಳಿದ ಹಾಗೆ ಕೊನೆಯಲ್ಲಿ ನಿಮಗೆ ಅವ್ರ ಅವಕಾಶ ಮಾಡಿಕೊಡ್ತೇವೆ. ಒಬ್ಬೊಬ್ಬರೇ ಕೇಳ್ರಿ, ಅದಕ್ಕೆ ಉತ್ತರ ಕೊಡೋರು ಅಲ್ಲಿ ಗೌರವಾಧ್ಯಕ್ಷರಿದ್ದಾರೆ, ಆಮೇಲೆ ಅಧ್ಯಕ್ಷರಿದ್ದಾರೆ, ಆಮೇಲೆ ಹಿರಿಯರಿದ್ದಾರೆ, ಅವರು ಕೂಡ ಉತ್ತರ ಕೊಡ್ತಾರೆ ಅನ್ನುವಂತ ಮಾತಿನಲ್ಲಿ ಹೇಳುತ್ತಾ ಈಗ ಒಂದು ವಾರ್ಷಿಕ ವರದಿ. ಸರ್ ಸಹಿ ಆಮೇಲೆ ಮಾಡಕಂತಾರೆ ಸ್ವಲ್ಪ ಕೇಳಿ ಪ್ಲೀಸ್. ಕರ್ನಾಟಕ ಅಲೆಮಾರಿ ವಿಮುಕ್ತ ಬುಡಕಟ್ಟು ಚಪ್ಪರಬಂದ ಸಮಾಜ ಸಂಘ 2023-24ನೇ ಸಾಲಿನ ಒಂದು ವರದಿ. ಅಸ್ಸಲಾಂ ಅಲೈಕುಂ. ಮಾನ್ಯರೇ, ಕರ್ನಾಟಕ ಅಲೆಮಾರಿ ವಿಮುಕ್ತ ಬುಡಕಟ್ಟು ಚಪ್ಪರಬಂದ ಸಮಾಜ ಸಂಘವು ಮೂರನೇ ವರ್ಷಕ್ಕೆ ಕಾಲಿಟ್ಟಿದೆ. ಈಗಾಗಲೇ ಈ ಸಂಘವು ಹುಟ್ಟಿಕೊಂಡ ಉದ್ದೇಶ ಮತ್ತು ಗುರಿ ಮತ್ತು ಕುರಿತು ತಮಗೆಲ್ಲ ಗೊತ್ತಿದ್ದ ವಿಷಯ. ಈ ಸಂಘದ ಮೊದಲನೆಯ ಮುಖ್ಯ ಗುರಿ ಚಪ್ಪರಬಂದ ಸಮುದಾಯ ಅಲೆಮಾರಿ ಪಟ್ಟಿಯಲ್ಲಿ ಸೇರಿಸುವುದು ಆಗಿದೆ. ಈ ಚಪ್ಪರಬಂದ ಸಮಾಜ ಸಂಘವು 2 ವರ್ಷದಿಂದ ಅಲೆಮಾರಿ ಪಟ್ಟಿಯಲ್ಲಿ ಬಹಳಷ್ಟು ಪ್ರಯತ್ನ ಮಾಡುತ್ತಲಿದೆ. ಈ ಕಾರ್ಯ 70% ರಿಂದ 80% ಕಾರ್ಯ ಮುಗಿದಿದೆ ಅಂತ ಹೇಳಲು ಹೆಮ್ಮೆ ಎನಿಸುತ್ತದೆ. ಮಾನ್ಯರೇ, ಮೊದಲನೇ ವರ್ಷದ ಕೊನೆಯ ಸಭೆ ದಿನಾಂಕ 15/10/2023ರಂದು ಇದೇ ಗದಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅಲ್ಲಿಯೂ ಕೂಡ 2022 ಮತ್ತು 23ನೇ ಸಾಲಿನ ವರದಿ ತಿಳಿಸಲಾಗಿತ್ತು. ಈಗ ಅಲ್ಲಿಂದ ಇಲ್ಲಿವರೆಗೆ ಗೊತ್ತಿದ್ದ ಹಾಗೆ ಸಂಕ್ಷಿಪ್ತ ವರದಿಯನ್ನ ತಮ್ಮ ಮುಂದೆ ಇಡುತ್ತಿದ್ದೇನೆ. ದಿನಾಂಕ 30/10/2023ರಂದು ಗದಗ ಜಿಲ್ಲಾ ಘಟಕದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು ಹಾಗೂ ಸದಸ್ಯರು ಕೂಡಿಕೊಂಡು ಮಾನ್ಯ ಶ್ರೀ HK Patil ಸಾಹೇಬ್ರವರಿಗೆ ಭೇಟಿಯಾಗಿ ಚಪ್ಪರಬಂದ ಸಮಾಜ ಅಲೆಮಾರಿ ಪಟ್ಟಿಯಲ್ಲಿ ಸೇರಿಸಲು ಚರ್ಚಿಸಲಾಯಿತು. ಅದಕ್ಕೆ ಸಚಿವರುಗಳು ಸಂಬಂಧಪಟ್ಟ ಸಚಿವರ ಜೊತೆಗೆ ಚರ್ಚಿಸುತ್ತೇನೆ ಎಂದು ಆಶ್ವಾಸನೆಯನ್ನು ನೀಡಿದರು. ತದನಂತರ ದಿನಾಂಕ 1/11/2023ರಂದು ಕರ್ನಾಟಕ ಅಲೆಮಾರಿ ವಿಮುಕ್ತ ಬುಡಕಟ್ಟು ಚಪ್ಪರಬಂದ ಸಂಘದ ರಾಜ್ಯದ ಅಧ್ಯಕ್ಷರಾದಂಥ ಇಮಾಮ್ ಸಾಬ್ ಬಳಬಟ್ಟಿರವರು ಬಾಗಲಕೋಟರವರಿಗೆ ಜಿಲ್ಲಾ ಆಡಳಿತದಿಂದ ಅಲೆಮಾರಿ ಸಮಾಜ ಅಭಿವೃದ್ಧಿ ಎಂಬ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಅವರ ಸೇವೆ ಹೀಗೆ ಮುಂದುವರಿಯಲೆಂದು ಹಾರೈಸಿ ಅಭಿನಂದನೆಯನ್ನು ಸಲ್ಲಿಸಲಾಯಿತು. ಅದಕ್ಕೆ ತಮ್ಮೆಲ್ಲರ ಪರವಾಗಿ ಚಪ್ಪಾಳೆಯಿಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ.
ಮುಂದೆ 12-11-2023ರಂದು ಇನ್ನೋರ್ವ ನಮ್ಮ ಸಂಘದ ಸದಸ್ಯರಾದ ಬಶೀರ್ ಅಹಮದ್ ಸಂಕ್ನಾಳ್ ಗದಗ್ ಇವರಿಗೆ ಯಮಾ ಶೋರೂಮ್ದಿಂದ ನಡೆಸಿದ ಬೈಕ್ ಎವರೇಜ್ ಚಾಲೆಂಜ್ ಸ್ಪೋರ್ಟ್ಸ್ ನಲ್ಲಿ ಇವರಿಗೂ ಕೂಡ ಒಂದು ಪ್ರಶಸ್ತಿ ಪತ್ರ ಹಾಗೂ ಅವಾರ್ಡಿನಿಂದ ಗೌರವಿಸಲಾಯಿತು. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಒಂದು ಚಪ್ಪಾಳೆ ಮೂಲಕವಾಗಿ ಅಭಿನಂದನೆಯನ್ನು ಸಲ್ಲಿಸೋಣ. ಅದೇ ರೀತಿಯಾಗಿ 27-1-2024ರಂದು ನಮ್ಮ ಸಮಾಜ ಅಲೆಮಾರಿ ಪಟ್ಟಿಗೆ ಸೇರ್ಪಡೆ ಮಾಡುವ ಕುರಿತು ಮಾನ್ಯ ಶ್ರೀ HY ಮೇಟಿ ಶಾಸಕರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಅಂದೇ ಅವರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಶಿಫಾರಸು ಪತ್ರ ಕೂಡ ರವಾನಿಸಲಾಯಿತು. ಇದೇ ವೇಳೆ ಅಧ್ಯಕ್ಷರು ಮತ್ತು ಸಂಘಟನಾ ಕಾರ್ಯದರ್ಶಿ ಇಮಾಮ್ ಅಲಿ ಹುನಗುಂದವರು, ಸದಸ್ಯರಾದ ಹುಸೇನ್ ಚಪ್ಪರಬಂದವರು ಉಪಸ್ಥಿತರಿದ್ದರು. ಮುಂದೆ ದಿನಾಂಕ 30-1-2024ರಂದು ಮುದ್ದೇಬಿಹಾಳ ಮತಕ್ಷೇತ್ರದ ಮಾನ್ಯ CS Nadagouda ಶಾಸಕರಿಗೆ ನಮ್ಮ ಸಮಾಜವನ್ನು ಅಲೆಮಾರಿ ಪಟ್ಟಿಗೆ ಸೇರಿಸಲು ಅಧಿವೇಶನದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡಲು ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಖಜಾಂಚಿಯರಾದ ಹಾಜಿ ಮೊಹಮ್ಮದ್ ಅಲಿ ಚಪ್ಪರಬಂದವರು, ಸದಸ್ಯರಾದ ಉಸ್ಮಾನ್ ಗಣಿ ಹಾಗೂ ಮೌಲಾ ಸಾಬ್ ಜಕೀರಾಳ್ ಹಾಗೂ ಕಾರ್ಯದರ್ಶಿಯವರು ಇದ್ದರು. 1-2-2024ರಂದು ಗದಗ ಜಿಲ್ಲೆಯ ಕಂಜರ್ಬಾಟ್ ಮತ್ತು ಗೌಡಿ ಸಮಾಜದ ಮುಖಂಡರುಗಳ ಆಹ್ವಾನದ ಮೇರೆಗೆ ಗದಗದಲ್ಲಿ ನಮ್ಮ ಸಮಾಜದ ಮುಖಂಡರ ಆದಿಯಾಗಿ ಅಲೆಮಾರಿ ಪಟ್ಟಿಗೆ ಸೇರಿಸುವ ಕುರಿತು ಚರ್ಚೆ ಮಾಡಲಾಯಿತು. ಈ ಸಭೆಯಲ್ಲಿ ಬೆಂಗಳೂರಿಗೆ ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಸಚಿವರುಗಳಿಗೆ ಭೇಟಿಯಾಗುವುದು ಎಂದು ನಿರ್ಣಯಿಸಲಾಯಿತು. 2-2-2024ರಂದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಮುದ್ದೇಬಿಹಾಳಕ್ಕೆ ಆಗಮಿಸಿದಾಗ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸದಸ್ಯರು ಎಲ್ಲರೂ ಕೂಡಿ ಹಾಜರಿದ್ದು ಅವರಿಗೆ ಮನವಿಯನ್ನು ನೀಡಲಾಯಿತು. ಅದೇ ರೀತಿಯಾಗಿ 8-2-2024ರಂದು ಬೆಂಗಳೂರಿನಲ್ಲಿ ನಡೆದ ಜನಸ್ಪಂದನಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರ ಜೊತೆಯಾಗಿ ಸದಸ್ಯರಾದ ಹುಸೇನ್ ಚಪ್ಪರಬಂದ್, ಬಾಬು ನಾಗೂರ್, ಬಾಷಾ ಸಾಬ್ ನಾಗೂರ್ ಉಪಸ್ಥಿತರಿದ್ದು ಮನವಿಯನ್ನು ನೀಡಿದರು. ಮುಂದುವರೆದು ಈಗಾಗಲೇ ಜಯಪ್ರಕಾಶ್ ಹೆಗಡೆ ಮತ್ತು ಸದಸ್ಯರ ವರದಿಯನ್ನು ಮರುವೀಕ್ಷಣೆಯನ್ನ ಹಿಂದುಳಿದ ಆಯೋಗದ ಕಚೇರಿಗೆ ಕಳಿಸಲಾಗಿತ್ತು. ಅದನ್ನು ಮತ್ತೆ ಪರೀಕ್ಷಿಸಿ ಬದಲಿದ್ದ ಹಾಗೆ ವರದಿಯನ್ನು ಸಂಬಂಧಪಟ್ಟವರಿಗೆ ಅರ್ಪಿಸಲಾಯಿತು. ಅದೇ ರೀತಿಯಾಗಿ 27-2-2024ರಂದು ರಾಜ್ಯ ಮಟ್ಟದ ಅಲೆಮಾರಿ ವಿಮುಕ್ತ ಬುಡಕಟ್ಟು ಸಮುದಾಯಗಳ ಸಭೆಗೆ ಎಲ್ಲರ ಪರವಾಗಿ ಅಧ್ಯಕ್ಷರು ಹಾಜರಾದ ದಿನ ಅಲ್ಲಿಯೂ ಕೂಡ ಅಲೆಮಾರಿ ಪಟ್ಟಿಯಲ್ಲಿ ಸೇರಿಸುವ ಕುರಿತು ಮತ್ತೆ ಚರ್ಚೆಯನ್ನು ಮಾಡಿಸಲಾಯಿತು. ಅದೇ ರೀತಿಯಾಗಿ 3-3-2024ರಂದು ಹುಲ್ಲೂರು ಗ್ರಾಮದಲ್ಲಿ ಮುದ್ದೇಬಿಹಾಳ, ನಿಡಗುಂದಿ, ಬಾಗೇವಾಡಿ ತಾಲೂಕಿನ ಸಂಘಗಳ ಪ್ರಗತಿ ಪರಿಶೀಲನಾ ಸಭೆ ಹಮ್ಮಿಕೊಂಡಿದ್ದರು. ಈ ಸಭೆಗೆ ರಾಜ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದು ಎಲ್ಲ ತಾಲೂಕಿನ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಸಂಘದ ಕಾರ್ಯವೈಖರಿಯನ್ನು ತಿಳಿದುಕೊಂಡು ತಮ್ಮದೇ ಆದ ಸಲಹೆ ಸೂಚನೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಉಮರ್ ಖಾನ್ ಮರಡಿ ಪೂಜಾಲ್ ಇವರಿಗೆ ಸನ್ಮಾನಿಸಲಾಯಿತು. ಅವರಿಗೂ ಕೂಡ ಒಂದು ಚಪ್ಪಾಳೆ ಮೂಲಕವಾಗಿ ಅಭಿನಂದನೆಯನ್ನು ಸಲ್ಲಿಸೋಣ.
ಅದೇ ರೀತಿಯಾಗಿ ಮತ್ತೆ ಮುಂದುವರೆದು 18/8/2024ರಂದು ಕಮಲಾಪುರದಲ್ಲಿ ನಡೆದ ಡಾಕ್ಟರ್ KM Netri ಸಾಹೇಬರಿಗೆ, ಪ್ರೊಫೆಸರ್ ಹಂಪಿ ವಿಶ್ವವಿದ್ಯಾಲಯ, ಯಾಕಪ್ಪ ಅಂದ್ರೆ ಅವರಿಗೆ ಬಹಳ ನಮ್ಮ ಅಲೆಮಾರಿಗೆ ಇದನ್ನ ಬಹಳ ಸಹಾಯವನ್ನು ಮಾಡಿದ್ದಾರೆ ಅವರು. ಅವರಿಗೂ ಕೂಡ ಅಭಿನಂದಿಸಿ ಗೌರವಿಸಲಾಯಿತು. ಅಧ್ಯಕ್ಷರು, ಗೌರವಾಧ್ಯಕ್ಷರು, ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಯಾದ ಇಮಾಮಲಿ ಹುನಗುಂದ್ರವರು, ಸದಸ್ಯರಾದ ನಬೀ ರಸೂಲ್ ಹಾಗೂ ಬಶೀರ್ ಅಹಮದ್ ಅವರು ಉಪಸ್ಥಿತರಿದ್ದರು. ಅದೇ ರೀತಿಯಾಗಿ 31/8/2024ರಂದು ಈ ದಿನ ನಮಗೆ ವಿಶಿಷ್ಟವಾದ ದಿನ. ಹೇಗೆಂದರೆ ಇಂದು ವಿಮುಕ್ತ ದಿನಾಚರಣೆ. ಅಂದು ವಿಮುಕ್ತ ದಿನಾಚರಣೆ ಇರುವುದರಿಂದ ಅಧ್ಯಕ್ಷರ ಹಾಗೂ ಗೌರವಾಧ್ಯಕ್ಷರ ವಿನಂತಿಯ ಮೇರೆಗೆ ಈ ಬಾರಿ ಮುದ್ದೇಬಿಹಾಳ, ನಿಡಗುಂದಿ, ಗದಗ, ಬಾಗಲಕೋಟ್, ಮರಡಿಗುಂಜಾಳ್ ವಿಶಿಷ್ಟ ರೀತಿಯಲ್ಲಿ ಅದ್ದೂರಿಯಾಗಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡಿದ್ದು ಎಲ್ಲ ಪತ್ರಿಕೆಗಳಲ್ಲಿ ಹರಿದಾಡಿದ್ದನ್ನು ತಾವುಗಳು ನೋಡಿರಬಹುದು. ಎಲ್ಲರಿಗೂ ರಾಜ್ಯ ಸಂಘಟನೆ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಿ ಮುಂದಿನ ದಿನಮಾನಗಳಲ್ಲಿಯೂ ಕೂಡ ಇದೇ ರೀತಿ ಆಚರಿಸಲು ಅವರಿಗೆ ಒಂದು ವಿನಂತಿಯನ್ನು ಮಾಡಲಾಯಿತು. ಮುಂದೆ ಬಂದು 15/9/2024ರಂದು ನಿಡಗುಂದಿಯಲ್ಲಿ ಸಂಘದ ಕಾರ್ಯಕಾರಿಣಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಅಲೆಮಾರಿ ಪಟ್ಟಿಯಲ್ಲಿ ಸೇರಿಸುವ ಕಾರ್ಯ ಎಲ್ಲಿಗೆ ಬಂದಿದೆ, ಮುಂದಿನ ಹೆಜ್ಜೆ ಏನು ಎಂಬುದನ್ನು ಎಲ್ಲರೂ ಕೂಡಿ ಚರ್ಚಿಸಿದಾಗ ಇನ್ನೊಮ್ಮೆ ಬೆಂಗಳೂರಿಗೆ ಹೋಗಬೇಕಾಗಿದೆ. ಅಧ್ಯಕ್ಷರ ಜೊತೆಗೆ ಸದಸ್ಯರಾದ ಇಬ್ರಾಹಿಂ ಸರ್ ವಡವಡಿಗಿ, ಬಶೀರ್ ಅಹಮದ್ ಗದಗ ಕಾರ್ಯದರ್ಶಿಯವರು ಹೋಗಲು ನಿರ್ಧರಿಸಲಾಯಿತು. ಹಾಗೂ ಧನ ಸಹಾಯಕ್ಕಾಗಿ ಚರ್ಚಿಸಿದಾಗ ಎಲ್ಲ ಸದಸ್ಯರು ತಮ್ಮ ಕೈಲಾದ ಮಟ್ಟಿಗೆ ದೇಣಿಗೆ ರೂಪದಲ್ಲಿ ಹಣ ನೀಡಿ ಒಪ್ಪಿಕೊಂಡರು. ಇನ್ನೂ ಹಲವಾರು ವಿಷಯಗಳನ್ನು ಅಂದು ಚರ್ಚೆಯನ್ನು ಮಾಡಲಾಯಿತು. ಅದೇ ರೀತಿಯಾಗಿ 10/10/2024ರಂದು ನಿಡಗುಂದಿ ಸಭೆಯಲ್ಲಿ ನಿರ್ಧರಿಸಿದಂತೆ ಅಂದು ಬೆಂಗಳೂರಿನಲ್ಲಿದ್ದು ಜೊತೆಗೆ ಜಕೀರ್ ಬಳಬಟ್ಟಿ ಸಾಥು ಕೊಟ್ಟರು. ಸಂಬಂಧಿಸಿದ ಫೈಲು ಎಲ್ಲಿಗೆ ನಿಂತಿದೆ, ಯಾರ ಟೇಬಲ್ ಮೇಲಿದೆ ಎಂದು ತಿಳಿದುಕೊಂಡು ಆ ಒಂದು ಫೈಲನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಭೇಟಿಯಾಗಿ ಆ ಫೈಲನ್ನು ತರಿಸಿಕೊಳ್ಳಲು ಅವರಲ್ಲಿ ನಾವು ವಿನಂತಿಯನ್ನು ಮಾಡಿಕೊಳ್ಳಲಾಯಿತು. ಅದೇ ರೀತಿಯಾಗಿ 12/1/2025 ರಂದು ಮತ್ತೆ ಬಸವನ ಬಾಗೇವಾಡಿಯಲ್ಲಿ ರಾಜ್ಯ ಸಂಘದ ಕಾರ್ಯಕಾರಿಣಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ 10/10/2024 ಬೆಂಗಳೂರಿನಲ್ಲಿ ನಡೆದ ವಿಷಯದ ಕುರಿತು ಚರ್ಚಿಸಲಾಯಿತು. ಮುಂದೆ ಏನು ಕೈಗೊಳ್ಳಬೇಕು ಎಂಬುದನ್ನು ಕೂಡ ಆ ಒಂದು ಸಭೆಯಲ್ಲಿ ಚರ್ಚಿಸಲಾಯಿತು. ಅದೇ ರೀತಿಯಾಗಿ 6/2/2025ರಂದು ಮತ್ತೆ ಬೆಂಗಳೂರು ಚಲೋ, ಮತ್ತೆ ಟ್ರೈನ್ ಹತ್ತುವುದು. ಅವರು ಹತ್ತಿರವರು ಅಧ್ಯಕ್ಷರು ಹಾಗೂ ಸದಸ್ಯರಾದ ಬಶೀರ್ ಅಹಮದ್ ಗದಗ್ ಅಲ್ಲಿ 2-3 ದಿನ ಇದ್ದು ಫೈಲಿಗೆ ಸಂಬಂಧಪಟ್ಟ ಸಚಿವರಾದ ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರಿಗೂ ಭೇಟಿಯಾದರು. ಅದರಂತೆ ಆ ಫೈಲನ್ನು ಆ ಫೈದದ ವಿಷಯವನ್ನು ವಿವರವಾಗಿ ಅಧ್ಯಕ್ಷರು ಅವರಿಗೆ ತಿಳಿಸಿ ಹೇಳಿದರು. ನಂತರ ಸಚಿವರು ಫೈಲನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮುಂದೆ ಕಳಿಸಿಕೊಡಲು ಆಶ್ವಾಸನೆಯನ್ನು ನೀಡಿದರು. ಮರುದಿನ ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಅವರು ಕೂಡ ಭೇಟಿಯಾಗಿ ಸಂಬಂಧಿಸಿದ ಸಚಿವರ ಜೊತೆಗೆ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳುತ್ತೇನೆ ಎಂದು ಆ ಸಚಿವರು ಭರವಸೆಯನ್ನು ನೀಡಿದರು. 19/2/2025, ಇದೇ ಫೆಬ್ರವರಿ 19/2/2025 ಮತ್ತೆ ತುರ್ತು ಸಭೆ. ಏಕೆಂದರೆ 23/2/25ರಂದು ಗದಗದಲ್ಲಿ ನಡೆಯುವ ಸಾಮಾನ್ಯ ಸಭೆಗೆ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಸರ್ವ ಸದಸ್ಯರಿಗೆ ಕಡ್ಡಾಯವಾಗಿ ಹಾಜರಿರುವಂತೆ ಸಭೆಯಲ್ಲಿ ನಿರ್ಧರಿಸಲಾಯಿತು. ಇದರ ಜೊತೆಗೆ ಇಂದು ಸಾಮಾನ್ಯ ಸಭೆ ಇರುವುದರಿಂದ ಎಲ್ಲ ಜಿಲ್ಲೆ ಹಾಗೂ ತಾಲೂಕಿನ ಚಪ್ಪರಬಂದ ಸಮಾಜದ ಬಾಂಧವರಿಗೆ ಸಭೆಗೆ ಕರೆದುಕೊಂಡು ಬಂದು ಸಭೆಯು ಯಶಸ್ವಿ ಮಾಡಬೇಕು. ಅಲ್ಲಿ ಕೊಡುವಂತ ನೀವು ಅವರ ಸಲಹೆ ಸೂಚನೆಗಳನ್ನು ಸ್ವೀಕರಿಸಲು ಅವರಿಗೆ ಬರಲು ತಿಳಿಸಲು ಎಂದು ಆ ಬಾಗಲಕೋಟೆಯಲ್ಲಿ ನಿರ್ಧರಿಸಲಾಯಿತು. ಇದರ ಜೊತೆ ಜೊತೆಗೆ ಇನ್ನೊಂದು ಮುಖ್ಯ ವಿಷಯ ಏನೆಂದರೆ, ಈ ಸಭೆಯ ಹಿಂದಿನ ದಿವಸವೇ ರಾಜ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬೆಂಗಳೂರಿನಿಂದ ರಾತ್ರಿ 8:30ಕ್ಕೆ ಅಧ್ಯಕ್ಷರಿಗೆ ಫೋನ್ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆಯುವಂತಹ 18/2/2025ರಂದು ಸಂಜೆ 4 ಗಂಟೆಗೆ ನಡೆಯಲಿರುವ 2025 ಮತ್ತು 26ನೇ ಸಾಲಿನ ಆಯೋಗ ಅಂದ್ರೆ ಬಜೆಟ್ ಪೂರ್ವಭಾವಿ ಸಭೆಗೆ ಚರ್ಚೆಗೆ ಹಾಜರಾಗಲು ತಿಳಿಸಿದರು. ಅಂದು ಅಲೆಮಾರಿ, ಅರೆ ಅಲೆಮಾರಿ ಜನಾಂಗದ ಮುಖಂಡರು ಅಂದ್ರೆ ಎಲ್ಲ ಅಧ್ಯಕ್ಷರು ಒಟ್ಟು 18 ಸಮುದಾಯದವರು ಹಾಜರಾಗಬೇಕಾಗಿತ್ತು. ಅದರಲ್ಲಿ 14ನೇ ಅನುಕ್ ನಂಬರ್ ಚಪ್ಪರಬಂದ ಸಮುದಾಯ ಒಂದು ಹೆಸರಿತ್ತು. 18 ಸಮುದಾಯದಲ್ಲಿ ನಮ್ಮ ಚಪ್ಪರಬಂದ ಅಲೆಮಾರಿ ಚಪ್ಪರಬಂದ ಸಂಘದ ಒಂದು ಪಟ್ಟಿಯಲ್ಲಿ ನೋಡಿದಾಗ ನಮಗೆ ಬಹಳ ಸಂತೋಷ ಉಂಟಾಯಿತು. ಏಕೆಂದರೆ ಇಲ್ಲಿಯವರೆಗೆ ಮುಖ್ಯಮಂತ್ರಿಗಳು ಕರೆದಂತ ಒಂದು ಮುಖ್ಯ ಒಂದು ಬಜೆಟ್ಗೆ ಸಭೆಗೆ ಕರೆದಿದ್ದಾರೆ ಅಂದ್ರೆ ನಾವು ಸಂತೋಷ ಪಡಬೇಕಾದಂತ ಒಂದು ವಿಷಯ. ಅದಕ್ಕಾಗಿ ತಾವೆಲ್ಲರೂ ಈ ಒಂದು ಕಾರ್ಯಕ್ಕೆ ನಮ್ಮ ಅಧ್ಯಕ್ಷರಿಗೆ ಉಳಿದ ಎಲ್ಲ ಕಾರ್ಯಕರ್ತರಿಗೆ ಒಂದು ಚಪ್ಪಾಳೆ ಮೂಲಕವಾಗಿ ಅಭಿನಂದನೆಯನ್ನು ಸಲ್ಲಿಸೋಣ. ಆದರೆ ಅಧ್ಯಕ್ಷರಿಗೆ ಹೋಗಲು ಆಗಲಿಲ್ಲ. ಅವರ ಪರವಾಗಿ ಅಲ್ಲಿದ್ದ ನಮ್ಮವರೇ ಆದ ಶ್ರೀ ಜಕೀರ್.